ಇವತ್ತು ಕೂಡ apple nut powder smoothie ರೆಸಿಪಿನ ನಿಮಗೆ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. APPLE NUT POWDER SMOOTHIE ರೆಸಿಪಿಗೆ ಬೇಕಾಗುವಂತಹ ಸಾಮಗ್ರಿಗಳು: ಆ್ಯಪಲ್, ಖರ್ಜೂರ, ನಟ್ಸ್ ಪೌಡರ್, ಗೋಡಂಬಿ ಹಾಲಲ್ಲಿ ನೆಲೆಸಿರೋವಂಥದ್ದು, ಒಂದು ಬೌಲ್ ಹಾಲು. APPLE NUT POWDER SMOOTHIE ರೆಸಿಪಿಗೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟ್ ಆ್ಯಪಲ್ಲು. ಚೆನ್ನಾಗಿ ಸಿಪ್ಪೆ ತೆಗೆದು ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿರುವಂಥ ಅರ್ಧ ಆ್ಯಪಲ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಮುಂಚೆ ನಿಮಗೆ ಒಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪ ಹೇಳಬೇಕು ಅಂದರೆ, ಮಕ್ಕಳು ನಾವು ಯಾವ ಏಜ್ ಗ್ರೂಪ್ ಅವ್ರಿಗೆ ಈ ಆ್ಯಪಲ್ ಸ್ಮೂತಿ ರೆಸಿಪಿನ ಕೊಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಇದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ದು ಕ್ವಾಂಟಿಟಿ ಡಿಪೆಂಡ್ ಆಗ್ತಾ ಹೋಗುತ್ತೆ. ನಾನು ಸುಮಾರು 5ರಿಂದ 10 ವರ್ಷದ ಮಗುಗೆ ಮಾಡಬಹುದಾದಂತಹ APPLE NUT POWDER SMOOTHIE ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಅದು 10 ವರ್ಷಕ್ಕೂ ಮೇಲ್ಪಟ್ಟು ಮಕ್ಕಳಿದ್ರೆ ಇದ್ರ ಇಂಗ್ರೀಡಿಯೆಂಟ್ಸ್ನ ನೀವು ಡಬಲ್ ಹಾಕೊಂಡ್ರೆ ಸಾಕು. ಇದಕ್ಕೆ ನೆಕ್ಸ್ಟ್ ಮುಖ್ಯವಾದ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಖರ್ಜೂರನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಯಥೇಚ್ಛವಾಗಿ ಐರನ್ ಅಂಶ ಇರುತ್ತೆ ಮತ್ತು ಫೈಬರ್ ಕಂಟೆಂಟ್ ಇರುತ್ತೆ. ಈಗ ಆ್ಯಪಲ್ ಹಾಕಿರೋದ್ರಲ್ಲೂ carbohydrate content, fibre content, multivitamins ಯಥೇಚ್ಛವಾಗಿರುತ್ತೆ. ಇದೆರಡರ ಕಾಂಬಿನೇಷನ್ನಿಂದ ನಮಗೆ ಎಕ್ಸ್ಟ್ರಾ ಸ್ವೀಟ್ನರ್ ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ, ಲೈಕ್ ಶುಗರ್ ಅಥವಾ ಜಾಗರಿ ಅವಶ್ಯಕತೆ ಇಲ್ಲ ಇದರಲ್ಲಿ. ಯಾಕಪ್ಪ ಅಂದರೆ ನಾನು ಆಲ್ರೆಡಿ ಖರ್ಜೂರನ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಹಾಲಿನಲ್ಲಿ ಆಲ್ರೆಡಿ ನೆನೆಸಿಟ್ಟಿರೋ ಅಂಥ ಗೋಡಂಬಿ ಸುಮಾರು 7ರಿಂದ 8 ಪೀಸಸ್ನ ನಾನು ಸುಮಾರು 2 ಅವರ್ಸ್ ಅಷ್ಟು ಸೋಕ್ ಮಾಡಿದ್ದೀನಿ. ಅದನ್ನು ಈ ಮಿಶ್ರಣಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬಹಳ ಮುಖ್ಯವಾದಂಥ next ingredient nut powder. Already ನಿಮಗೆ ನಟ್ ಪೌಡರ್ ಮನೆಯಲ್ಲೇ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಈಗ ಈ ಮಿಶ್ರಣಕ್ಕೆ 2 ಸ್ಪೂನ್ಸ್ ನಟ್ ಪೌಡರ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಬೌಲಷ್ಟು ಹಾಲನ್ನ ನಾನು ಇಟ್ಕೊಂಡಿದ್ದೀನಿ. ಈ ಕಂಪ್ಲೀಟ್ ಬೌಲ್ ಮಿಲ್ಕನ್ನ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಈಗ ಮಿಶ್ರಣ ರೆಡಿ ಇದೆ. ಇದನ್ನು ಬ್ಲೆಂಡರ್ನಲ್ಲಿ ಚೆನ್ನಾಗಿ ಒಂದು ಸ್ಮೂತ್ ಕನ್ಸಿಸ್ಟೆನ್ಸಿಗೆ ನಾವು ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಸ್ಮೂತಾಗಿ ಬ್ಲೆಂಡ್ ಆಗಿರುವಂತಹ ಈ ಆ್ಯಪಲ್ ಸ್ಮೂದಿ ರೆಸಿಪಿನ ನಾನೀಗ ಸರ್ವಿಂಗ್ ಬೌಲ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಇನ್ನಷ್ಟು ಇಂಟ್ರೆಸ್ಟಿಂಗಾಗಿ ಮಾಡೋದಕ್ಕೆ ಗಾರ್ನಿಷ್ ಮಾಡ್ಕೊಬೋದು.
Chia seeds already nut ಪೌಡರಲ್ಲಿ add ಮಾಡಿರೋದ್ರಿಂದ ಇಲ್ಲಿ ಚಿಯಾ ಸೀಡ್ಸ್ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಬ್ಲೂಬೆರೀಸು, ಬಾದಾಮಿ ಜಸ್ಟ್ ಗಾರ್ನಿಷಿಂಗ್ಗೆ ಅಂತ. ಮಕ್ಕಳು ತುಂಬ ಅಟ್ರಾಕ್ಟಿವ್ ಆಗಿ ಕಲರ್ಫುಲ್ ಆಗಿರುವಂಥ ಫುಡ್ನ ತುಂಬ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾವು ಈ ಸ್ಮೂದಿನ ಕಲರ್ಫುಲ್ಲಾಗಿ ಇನ್ನೊಂಚೂರು ಕಲರ್ಫುಲ್ಲಾಗಿ ಮಾಡೋದಕ್ಕೆ ಗಾರ್ನಿಷ್ ಮಾಡಿದ್ದೀನಿ. ಮತ್ತು ಈ apple nut powder smoothie already ready ಇದೆ. ಈ ಏಜ್ ಗ್ರೂಪ್ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, 5 to 10 years ಮಕ್ಕಳಿಗೆ ಎವ್ರಿ ಆಲ್ಟರ್ನೇಟ್ ಡೇ ಈ ಆ್ಯಪಲ್ ಸ್ಮೂತಿನ ಕೊಡ್ಬೋದು. ತುಂಬ ದೊಡ್ಡ ಮಕ್ಕಳಿಗೆ ಪ್ರತಿದಿನ ಕೂಡ ಕೊಡ್ಬೋದು. ಇದರಿಂದ ಆಗುವಂಥ health ಬೆನಿಫಿಟ್ಸ್ನ ನಿಮ್ಮ ಮಕ್ಕಳದನ್ನಾಗಿ ಆಗಿಸ್ಕೋಬೋದು. ಅದರಿಂದ ನಿಮ್ಮ ಮಕ್ಕಳು ಹೆಲ್ದಿ, ಸ್ಟ್ರಾಂಗರ್ ಮತ್ತು ಶಾರ್ಪರ್ ಆಗ್ತಾರೆ ಅನ್ನೋದರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತಾ ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ನಟ್ ಪೌಡರ್ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.